ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದೊಳಗೆ ನಿಮಗೆ ವಾಸ್ತುಶಾಸ್ತ್ರದ ಪ್ರಕಾರ ಮನೆಗೆ ಯಾವ ಕಲರನ್ನು ಯಾವ ಬಣ್ಣವನ್ನು ಗೋಡೆಗಳಿಗೆ ಹಚ್ಚಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹೊಸ ಮನೆ ಇರುತ್ತಲ್ಲ, ಆ ಮನೆಯೊಳಗೆ ಬೇರೆ ಬೇರೆ ರೂಮ್ಗೆ ಬೇರೆ ಬೇರೆ ಕಲರನ್ನು ಹಚ್ಚಬೇಕಾಗತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ನಾವು ಕರೆಕ್ಟ್ ಕಲರನ್ನು ಉಪಯೋಗ ಮಾಡಿದ್ವಿ ಅಂದ್ರೆ ಮನೆಯಲ್ಲಿ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ ವಾಸವಾಗಿರುತ್ತೆ. ಮನೆಯ ಸದಸ್ಯರಲ್ಲಿ ಪರಸ್ಪರ ಬಾಂಧವ್ಯ, ಸ್ನೇಹ ಹೆಚ್ಚಾಗುತ್ತೆ ಅಂತೇಳಿ ಹೇಳ್ಬೋದು. ನೋಡ್ರಿ, ಲಿವಿಂಗ್ ರೂಮಿಗೆ ವೈಟ್, ಯೆಲ್ಲೋ, ಬ್ಲೂ, ಗ್ರೀನ್ ಕಲರ್ನ ಹಚ್ಚಬೇಕು. ಇದರಿಂದ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ನೋಡ್ರಿ, ಅಡುಗೆ ಮನೆ, ಕಿಚನ್, ಇದು ಒಂದು ಮನೆಯ ಹೃದಯ ಸ್ಥಾನ ಅಂತ ಹೇಳ್ಬೋದು. ಆಮೇಲೆ ಅಗ್ನಿದೇವನ ವಾಸಸ್ಥಾನ ಅಂತ ಹೇಳ್ಬೋದು. ಅಡುಗೆ ಮನೆಯ ಗೋಡೆಗಳಿಗೆ ಯಾವ ಬಣ್ಣವನ್ನು ಉಪಯೋಗ ಮಾಡಬೇಕು ಅಂತ ಹೇಳಿದರೆ ಯೆಲ್ಲೋ, ಆರೆಂಜ್, ರೆಡ್, ಸೆಫ್ರಾನ್ ಇಂತಹ ಕಲರ್ಗಳನ್ನು ಮನೆಯ ಗೋಡೆಗಳಿಗೆ ಉಪಯೋಗ ಮಾಡಬೇಕು. ಇದರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸ್ತೈತಿ. ಅಡುಗೆ ಮನೆಗೆ ಯಾವಾಗಲೂ ಡಾರ್ಕ್ ಕಲರನ್ನು ಉಪಯೋಗ ಮಾಡಬಾರ್ದು. ಅಪ್ಪಿತಪ್ಪಿ ಡಾರ್ಕ್ ಕಲರನ್ನು ಉಪಯೋಗ ಮಾಡಬೇಡಿ. ಬ್ರೌನ್, ಬ್ಲ್ಯಾಕ್ ಇಂತಹ ಡಾರ್ಕ್ ಕಲರ್ಗಳನ್ನು ತೀರಾ ಉಪಯೋಗ ಮಾಡಬೇಡಿ. ನೆಕ್ಸ್ಟ್ ಪೂಜಾ ರೂಮು, ದೇವರ ಕೋಣೆ. ದೇವರ ಕೋಣೆಗೆ ವಾಸ್ತುಶಾಸ್ತ್ರದ ಪ್ರಕಾರ ಯಾವ ಕಲರನ್ನು ಹಚ್ಚಬೇಕು ಅಂತ ಹೇಳಿ ನಾನು ಹೇಳ್ತೀನಿ. Light blue, white, light green ಇಂತಹ ಕಲರ್ಗಳನ್ನು ದೇವರ ಕೋಣೆಯ ಗೋಡೆಗಳಿಗೆ ಉಪಯೋಗ ಮಾಡಬೇಕು. ಇದರಿಂದ ಮನೆಯಲ್ಲಿ ಯಾವಾಗಲೂ ಶಾಂತಿ ನೆಲೆಸ್ತೈತಿ, ಮನೆಯಲ್ಲಿ ನೆಮ್ಮದಿ ವಾತಾವರಣ ಉಂಟಾಗುತ್ತಂತ ಹೇಳ್ಬೋದು. ವಾಸ್ತುಶಾಸ್ತ್ರದ ಪ್ರಕಾರ ಬೆಡ್ರೂಮಿನ ಗೋಡೆಗಳಿಗೆ ಯಾವ ಬಣ್ಣವನ್ನು ಉಪಯೋಗ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತೀನಿ. ಪಿಂಕ್, ಲೈಟ್ ರೆಡ್, ವೈಟ್ ಕಲರನ್ನು ಉಪಯೋಗ ಮಾಡಬೇಕು. ಇದರಿಂದ ಗಂಡ ಹೆಂಡರ ನಡುವಿನ ಪ್ರೀತಿ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಸ್ಟಡಿ ರೂಮಿನ ಗೋಡೆಗಳಿಗೆ ಯಾವ ಬಣ್ಣವನ್ನು ಉಪಯೋಗ ಮಾಡಬೇಕಂತ ಹೇಳ್ತೀನಿ. ಬ್ಲೂ, ಗ್ರೀನ್, ಯೆಲ್ಲೋ, ಆರೆಂಜ್ ಈ ಕಲರನ್ನು ಉಪಯೋಗ ಮಾಡಬೇಕು. ಇದರಿಂದ ಮಕ್ಕಳಲ್ಲಿ ಏಕಾಗ್ರತೆ ಜಾಸ್ತಿ ಆಗುತ್ತೆ. ಆಮೇಲೆ ಅವರು ಯಾವಾಗಲೂ ವಿದ್ಯಾಭ್ಯಾಸದ ಕಡೆ ಜಾಸ್ತಿ ಗಮನ ಕೊಡ್ತಾರಂತ ಹೇಳ್ಬೋದು. ವೀಕ್ಷಕರೇ, ನಾ ಈ ವಿಡಿಯೋದೊಳಗೆ ಮನೆಯಲ್ಲಿರುವಂತಹ ಯಾವ ಯಾವ ರೂಮ್ಗಳಿಗೆ ಯಾವ ಯಾವ ಕಲರನ್ನು ವಾಸ್ತುಶಾಸ್ತ್ರದ ಪ್ರಕಾರ ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿದೆ. Living room, kitchen, puja room, bedroom, study room, ಈ ಬೇರೆ ಬೇರೆ ರೂಮ್ಗಳಿಗೆ ಬೇರೆ ಬೇರೆ ಕಲರನ್ನು ಉಪಯೋಗ ಮಾಡಬೇಕು ಅಂತೇಳಿ ವಾಸ್ತುಶಾಸ್ತ್ರದೊಳಗೆ ಹೇಳೈತಿ. ನಿಮಗಿದು ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕೈತೆ ಅಂತ ಅನ್ಕೊತೀನಿ. ನನ್ನ ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಥರ ಯಾವಾಗಲೂ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟಿಂದ ನಾನು ಇನ್ನೂ ಹೊಸ ಹೊಸ ವೀಡಿಯೋಗಳನ್ನು ಮಾಡೋಕೆ ನನಗೆ ಪ್ರಚೋದನೆ ಸಿಗುತ್ತೆ ಅಂತ ಹೇಳಿ ಈ ವಿಡಿಯೋನ ನಾನು ಮುಗಿಸ್ತೀನಿ. Thank you.